Bengaluru ಗ್ರಾಮಾಂತರ ದೇವನಹಳ್ಳಿಯಿಂದ ಪತ್ರ ಬರೆದಿದ್ದಾರೆ. ಇವರಿಗೆ ಶುಗರ್ ಇದೆ ಮತ್ತು ನರಗಳ ವೀಕ್ನೆಸ್ ಇದೆ, ನಲವತ್ತೈದು ವರ್ಷ. ಅಂದರೆ ಇವರು ಮಾ ಹೇಳ್ತಾರೆ, ಗುರುಗಳೇ ನನಗೆ ನರಗಳ ವೀಕ್ನೆಸ್ ಇದೆ, ನನಗೆ ಲೈಂಗಿಕದಲ್ಲಿ ಸರಿಯಾಗಿ ಆಸಕ್ತಿ ಇಲ್ಲ ಮತ್ತು ಸರಿಯಾಗಿ ಸುಖ ಸಿಗ್ತಾ ಇಲ್ಲ, ಇದರಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಗೊತ್ತಿಲ್ಲ ನನಗೆ ದೇಹದಲ್ಲಿ, ಅದಕ್ಕೆ ದಯವಿಟ್ಟು ಸೂಕ್ತವಾದ ಒಂದು ಪರಿಹಾರವನ್ನು ತಿಳಿಸ್ಕೊಡಿ ಅಂತೇಳಿ ನನಗೆ ಕಾಗದ ಬರೆದಿದ್ದಾರೆ. ಈತನ ಹೆಸರು ಬಂದು ದೇವೇಂದ್ರ ಅಂತೇಳಿ. ಈ ವ್ಯಕ್ತಿಗೆ ನಾನೊಂದು ಹೇಳ್ತೀನಿ ನೋಡಿ, ನರಗಳ ವೀಕ್ನೆಸ್ಸು ಅಂತಂದರೆ ಯಾವ ರೀತಿ ಅಂದರೆ, ಶುಗರ್ ಇದೆ ನಿಮಗೆ, ನರಗಳ ವೀಕ್ನೆಸ್ ಆಗ್ತಾ ಇದೆ ಅಂತಂದರೆ ಶುಗರ್ ಎಷ್ಟಿದೆ ಅನ್ನೋದು ನೀವು ಬರೆದಿಲ್ಲ. ಶುಗರ್ ಫಸ್ಟು ನೀವು ಮ್ಯಾಕ್ಸಿಮಮ್ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಒಳಗಡೆ ಇರಬೇಕು. ಅದ್ರ ಒಳಗಡೆ ಇದ್ದರೆ ನಿಮ್ಗೆ ನರಗಳ ವೀಕ್ನೆಸ್ ಏನೂ ಇರೋದಿಲ್ಲ. ಅದಕ್ಕೆ ಮೇಲ್ಪಟ್ಟು ಕೆಲವರು ಹೇಳ್ತಾರೆ, ಹಳೆ ಪದ್ಧತಿ ಮೂರು ವರ್ಷದ ಹಿಂದೆ ನಾವು ರಿಪೋರ್ಟ್ ತಗೊಂಡಾಗ ಯಾವುದು ಲ್ಯಾಬ್ ರಿಪೋರ್ಟು ನೂರ ಇಪ್ಪತ್ತರಿಂದ ನೂರ ಮೂವತ್ತಿದ್ರೆ ನಾರ್ಮಲ್ಲು ಅಂತೇಳಿ ಒಂದು ರಿಪೋರ್ಟ್ ಬರ್ತಿತ್ತು. ಆದರೆ ಈ ಮೂರು ವರ್ಷದ ಈಚೆಗೆ ಈಗ ಬರ್ತಾ ಇರ್ತಕ್ಕಂಥ ರಿಪೋರ್ಟ್ ಏನು ಅಂತಂದರೆ ನೂರ ಅರವತ್ತರಿಂದ ನೂರ ಎಪ್ಪತ್ತಿದ್ರು ನಾರ್ಮಲ್ಲೇ ಅಂತ ಬರ್ತಾ ಇದೆ. ಅಂದರೆ ಈ ಮೂರು ವರ್ಷದಲ್ಲಿ ಮನುಷ್ಯ ಚೇಂಜ್ ಆದನ ಅಥವಾ ರೋಗ ಚೇಂಜ್ ಆಗಿದೆಯಾ, ಇಲ್ಲ ಡಾಕ್ಟರ್ಗಳು ಚೇಂಜ್ ಆಗಿದ್ದಾರಾ, ಲ್ಯಾಬ್ ಚೇಂಜ್ ಆಗಿದೆಯಾ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ನೂರ ಅರವತ್ತರಿಂದ ನೂರ ಎಪ್ಪತ್ತಿದ್ರು ಓಕೆ ನಾರ್ಮಲ್ಲು ಅಂತ ಬರ್ತಾ ಇದೆ. ಅಂದರೆ ಇವರ ಒಂದು ಆದಾಯಕ್ಕೋಸ್ಕರ ಇವರು ಜನಗಳನ್ನ ಈ ರೀತಿ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರಾ ಅನ್ನೋದು ಒಂದು ಇದು ಬರುತ್ತೆ. ಅದಕ್ಕೆ ನೀವು ಮೊದಲನೇದಾಗಿ ಮಾಡ್ಕೋಬೇಕಾದ್ರಂದ್ರೆ ಶುಗರ್ನ ಕಡಿಮೆ ಮಾಡ್ಕೊಳ್ಳಿ. ಶುಗರ್ನ ಕಡಿಮೆ ಮಾಡ್ಕೊಂಡಾಗ ಏನಾಗುತ್ತೆ, ನರಗಳ ವೀಕ್ನೆಸ್ ಅನ್ನೋದು ಕೂಡ ಸರಿ ಹೋಗ್ತಾ ಬರ್ತದೆ. ಇದಕ್ಕೆ ಸೂಕ್ತ ಪರಿಹಾರ ಅಂತಂದರೆ ಸರಿಯಾಗಿ ಸುಖ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ. ಸು ಸರಿಯಾಗಿ ಸುಖ ಸಿಗಬೇಕಾದ್ರೆ ಏನು ಮಾಡಬೇಕು ಅಂತಂದರೆ ಮೊದಲನೇದಾಗಿ ನೀವು ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ಳಿ. ಯಾವ ರೀತಿ ಶುಗರ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ನಾನು ನಮ್ಮ ಎಪಿಸೋಡ್ಗಳಲ್ಲಿ ಬಹಳಷ್ಟು ಇದರಲ್ಲಿ ಹೇಳಿದ್ದೀನಿ ಯಾವ ರೀತಿ ಶುಗರ್ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತೇಳಿ, ಆ ರೀತಿ ಮಾಡ್ಕೊಳ್ಳಿ. ತದನಂತರ ಈ ನರಗಳ ವೀಕ್ನೆಸ್ಸು ಅಂತ ಕೇಳಿದ್ರಿ. ಈ ನರಗಳ ವೀಕ್ನೆಸ್ಗೆ ನೀವೇನು ಮಾಡಬೇಕು ಅಂತಂದರೆ, ದೇ ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥ ಕೆಲವು ರೆಮಿಡೀಸ್ ಇದ್ದಾವೆ, ಅದನ್ನು ನೀವು ಮಾಡ್ಕೋಬೋದು. ಅಥವಾ ಒಂದು ತುಪ್ಪ, ತುಪ್ಪನ ಏನು ಮಾಡ್ತೀರ ಅಂತಂದರೆ ನಾಟಿ ಹಸುವಿನ ತುಪ್ಪ ಆದರೆ ತುಂಬ ಒಳ್ಳೆಯದು. ನಾಟಿ ಹಸುವಿನ ತುಪ್ಪ ತಗೊಂಡು ಬಂದು ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಅಶ್ವಗಂಧ ಚೂರ್ಣ ಇದೆಯಲ್ಲ, ಅಶ್ವಗಂಧ ಚೂರ್ಣನ ಅದಕ್ಕೆ ಸಮವ ಇದು ಬೆರೆಸ್ಕೊಂಡು ಲೇಹ ಪಾಕ ಮಾಡ್ಕೋಬೇಕು. ಯಾವ ರೀತಿ ಅಂತಂದರೆ ಅಶ್ವಗಂಧ ಚೂರ್ಣ, ಶತಾವರಿ ಚೂರ್ಣ ಅಥವಾ ಕಪಿಕಚ್ಚು, ಈ ರೀತಿ ಒಂದು ನಾಲ್ಕೈದು ಚೂರ್ಣಗಳನ್ನು ತಗೊಳ್ಳಿ. ಅದರ ಜೊತೆಗೆ ನೀವೇನು ಮಾಡ್ತೀರಿ, ಸಕ್ಕರೆ ಬೆರೆಸೋದನ್ನು ಬಿಟ್ಟುಬಿಡಿ. ಬೆಲ್ಲ ಸಕ್ಕರೆ ಹಾಕಬಾರ್ದು. ಹಾಕದಂತೆ ಈ ಮಿಶ್ರಣ ಮಾಡ್ಕೊಂಡು ಇದು ನೂರು ಗ್ರಾಮ್, ಅದು ನೂರು ಗ್ರಾಮ್, ಅದು ನೂರು ಗ್ರಾಮ್ ಈ ಥರ ಮಿಶ್ರಣ ಮಾಡಿಕೊಂಡು ಪ್ರತಿನಿತ್ಯ ತುಪ್ಪದಲ್ಲಿ ಬೆರೆಸಿ ತಿಂತಾ ಬರ್ಬೋದು. ಅಥವಾ ಹಾಗೆ ಡೈರೆಕ್ಟಾಗಿ ಹಾಲಿನಲ್ಲಿ ಬೆರೆಸ್ಕೊಂಡು ತಗೋಬೋದು. ಈ ರೀತಿ ಮಾಡ್ಕೊತ ಬಂದರೆ ಆ ನರಗಳ ವೀಕ್ನೆಸ್ ಅನ್ನೋದು ಹೋಗ್ತಾ ಇರ್ತದೆ. ಈ ಲೈಂಗಿಕ ಸಮಸ್ಯೆ ನಿಮ್ಗೇನಿದೆಯೋ ಅದನ್ನು ಒಂದು ಮಂಡಲ ಸೇವನೆ ಮಾಡಿದಾಗ ಆ ಸಮಸ್ಯೆನೂ ಬಗೆಹರಿತದೆ.